ಸಕ್ಕರೆ ಮಾತ್ರ ಅಲ್ಲ, ಬೆಲ್ಲ ಉಪಯೋಗಿಸಿದ್ರೂ ಶುಗರ್ ಜಾಸ್ತಿ ಆಗುವಂತಹ ಚಾನ್ಸಸ್ ಇರುತ್ತೆ. ಬಟ್ ಇದರಿಂದ ಶುಗರ್ ಡಯಾಬಿಟಿಕ್ ಇರೋರಿಗೆ ಇದೊಂದು ತುಂಬ ಹೆಲ್ಪ್ ಆಗುವಂತಹ ಒಂದು ಗಿಡ.
ಇದೊಂದು ವರದಾನ ಇದು. ಮೇಡಮ್, ಈಗ ಸಕ್ಕರೆ ಕಾಯಿಲೆ ಇರೋರು ಆ್ಯಕ್ಚುಲಿ ಸಕ್ಕರೆ ತಿನ್ನಬಾರ್ದು, ಬೆಲ್ಲನೂ ತಿನ್ನಬಾರ್ದು ಅಂತಾರೆ. ಅವ್ರಿಗೇನೋ ಸ್ವೀಟ್ ತಿನ್ನಬೇಕು ಅಂತ ಆಸೆ ಇರುತ್ತೆ, ಮನೇಲಿ ಪಾಯಸ ಮಾಡ್ಕೋಬೇಕು ಅಂತಿರುತ್ತೆ, ಟೀ ಕಾಫಿಗೂ ಕೂಡ ನಮಗೆ ಎಲ್ಲೋ ಒಂದು ಕಡೆ ಸ್ವೀಟ್ ಇರಬೇಕು ಅಂತ ಅನ್ಕೊಂತಾರೆ.
ಹ್ಮ್.
ಸೊ ಅದಕ್ಕೆ ಏನಾದರೂ ಪರ್ಯಾಯ ವ್ಯವಸ್ಥೆ ಇದೆಯಾ ಅಂತ ನನ್ನ ಪ್ರಶ್ನೆ ಮೇಡಮ್.
ಆ, ಖಂಡಿತ ಇದೆ. ಗಿಡಮೂಲಿಕೆಗಳಲ್ಲೇ ಒಂದು ಉತ್ತಮವಾದ ಒಂದು ಗಿಡ ಅಂದರೆ ಸ್ಟೀವಿಯಾ ಅಂತ, ಅದರದ್ದೊಂದು ಪೌಡರ್ ಇದೆ. ಇದು ಆ, ಸಕ್ಕರೆಗಿಂತ ಮೂವತ್ತ್ಮೂರು ಶೇಕಡ ಜಾಸ್ತಿ ಸಿಹಿಯನ್ನು ಹೊಂದಿರುವಂತಹ ಒಂದು ಗಿಡದ ಎಲೆಯ ಒಂದು ಪೌಡರ್ ಇದು. ಮಾಮೂಲಿ ಈಗ ಕೆಲವರು ಡಯಾಬಿಟಿಕ್ ಇರೋರು ಶುಗರ್ ಫ್ರೀ ಹಾಕೊಂಡೆಲ್ಲ ತಗೊಳ್ತಾರೆ, ಬಟ್ ಅದರಲ್ಲೂ ಸಕ್ಕರೆ ಅಂಶ ಇದ್ದೇ ಇರುತ್ತೆ. ಮತ್ತು ಸಕ್ ಟೀ ಕಾಫಿಗೆ ಬೆಲ್ಲದ ಬ ಸಕ್ಕರೆ ಬದಲಿ ಬೆಲ್ಲ ಉಪಯೋಗಿಸ್ಲಿಕ್ಕೆ ನೋಡ್ತಾರೆ. ಬಟ್ ಅದು ಆಯ್ ಆಯುರ್ವೇದದ ಪ್ರಕಾರ ವಿರುದ್ಧ ಆಹಾರ. ಹಾಲು ಮತ್ತು ಬೆಲ್ಲ ಅದನ್ನು ಜೊತೆಗೆ ಸೇರಿಸುವಂಥದ್ದು ಒಂದು ವಿರುದ್ಧ ಆಹಾರ. ಅದನ್ನು ಲಾಂಗ್ ಟರ್ಮಲ್ಲಿ ಯೂಸ್ ಮಾಡಿದರೆ ಆರೋಗ್ಯಕ್ಕೆ ಮತ್ತೆ ಅಡ್ಡ ಪರಿಣಾಮಗಳಿರುತ್ತೆ. ಆದರೆ ಈ ಸ್ಟೀವಿಯಾ ಅನ್ನುವಂತಹ ಒಂದು ಗಿಡದ ಪೌಡರನ್ನು ನೀವು ಮಾಮೂಲಿಯಾಗಿ ಈಗ ಎಲ್ಲರಿಗೂ ಎಲೆ ಗಿಡ ನೆಟ್ಟು ಅದನ್ನು ಒಣಗಿಸಿ ಮಾಡುವಂತಹ ಕೆಲಸ ಆಗಲ್ಲ. ಕೆಲವರು ಸಿಟಿಯಲ್ಲಿರೋರಿಗೆಲ್ಲ ಕಷ್ಟ ಆಗುತ್ತೆ. ಅಂಥವ್ರು ಈ ಪೌಡರನ್ನು ತಗೊಂಡು ಬೇಕಾದಾಗ ಅದನ್ನು ಅಂದರೆ ಸ್ವಲ್ಪ ಕಡಿಮೆ ಹಾಕಬೇಕಾಗ್ತದೆ. ಯಾಕಂದರೆ ಮೂವತ್ತ್ಮೂರು ಪರ್ಸೆಂಟ್ ಜಾಸ್ತಿ ಸಕ್ಕರೆ ಸಿಹಿ ಅಂಶ ಇರೋದ್ರಿಂದ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕಿದರೆ ಉತ್ತಮವಾಗುತ್ತೆ, ಸಾಕಾಗುತ್ತೆ.
ಬಹುಶಃ ಟೀ ಕಾಫಿಗೆಲ್ಲ ಒಂದು ಚಿಟಿಕೆ ಸಾಕಾಗತ್ತೆ ಅನ್ಸುತ್ತೆ. ಇದರಲ್ಲಿ ಪಾಯಸ ಅದು ಇದೆಲ್ಲ ಮಾಡ್ಕೋಬೋದಲ್ಲ?
ಎಲ್ಲದೂ ಮಾಡ್ಕೊಳ್ಬೋದು,
ಓಕೆ, ಇದರಲ್ಲಿ ಏನಾದರೂ ಇದನ್ನು ಬಳಕೆ ಮಾಡೋದ್ರಿಂದ ಅವ್ರಿಗೆ ಶುಗರ್ ಎಲ್ಲೂ ಸ್ಪೈಕ್ ಆಗಲ್ಲ?
ಎಲ್ಲೂ ಸ್ಪೈಕ್ ಆಗಲ್ಲ. ಈಗ ಮಾಮೂಲಿ ಬೆಲ್ಲದಲ್ಲೂ ಬೆಲ್ಲ ಸಕ್ಕರೆ ಮಾತ್ರ ಅಲ್ಲ, ಬೆಲ್ಲ ಉಪಯೋಗಿಸಿದ್ರೂ ಶುಗರ್ ಜಾಸ್ತಿ ಆಗುವಂತಹ ಚಾನ್ಸಸ್ ಇರುತ್ತೆ. ಬಟ್ ಇದರಿಂದ ಶುಗರ್ ಡಯಾಬಿಟಿಕ್ ಇರೋರಿಗೆ ಇದೊಂದು ತುಂಬ ಹೆಲ್ಪ್ ಆಗುವಂತಹ ಒಂದು ಗಿಡ.
ಇದೊಂದು ವರದಾನ ಇದು. ಇದರಿಂದ ಶುಗರ್ ಸ್ಪೈಕ್ ಆಗೋದಿಲ್ಲ.
ಖಂಡಿತವಾಗಿ ಆಗೋದಿಲ್ಲ.
ಓಕೆ, ನೋಡಿ ಯಾರ್ಯಾರು ಡಯಾಬಿಟಿಸ್ ಪೇಷಂಟ್ ಇದ್ದೀರಾ, ಸೊ ನಿಮಗೂ ಸ್ವೀಟ್ ತಿನ್ನಬೇಕು ಅಂತ ಹೇಳಿದ್ರೆ ಈ ಪೌಡ್ರನ್ನು ಬಳಸಿ ನೀವು ಏನಾದರೂ ಸ್ವೀಟ್ಸ್ ಮಾಡ್ಕೊಂಡು ತಿನ್ನಿ, ನಿಮಗೆ ಶುಗರು ಜಾಸ್ತಿ ಆಗೋದಿಲ್ಲ.